ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಬಿಸಿಬೇಳೆ ಬಾತ್ ಮಾಡಿರೋದು. ಅದನ್ನು ಹೇಗೆ ಮಾಡಿದ್ದೀನಿ ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೆಳ್ಳುಳ್ಳಿ ಒಂದು ಗೆಡ್ಡೆ ತೊಗೊಂಡಿದ್ದೀನಿ, ಈರುಳ್ಳಿ ಚಿಕ್ಕ ಚಿಕ್ಕದಾಗಿ 5 ತೊಗೊಂಡಿದ್ದೀನಿ, 3 ಟೊಮೊಟೊ ತೊಗೊಂಡಿರೋದು, ಸ್ವಲ್ಪ ಹುಣಸೆಹಣ್ಣ ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 3ರಿಂದ 4 ಟೇಬಲ್ ಸ್ಪೂನ್ ಬಿಸಿಬೇಳೆಬಾತ್ ಪೌಡ್ರು ತೊಗೊಂಡಿದ್ದೀನಿ. ನಾನು ಚಿಲ್ಲಿ ಪೌಡ್ರ್ ಯೂಸ್ ಮಾಡಲ್ವಲ್ಲ, ಅದಕ್ಕೋಸ್ಕರನೇ ಬಿಸಿಬೇಳೆಬಾತ್ನೇ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ತುಪ್ಪ, ಆಯಿಲು ಒಗ್ಗರಣೆಗೆ ತೊಗೊಂಡಿರೋದು. ಕಡಲೆ ಬೀಜನ ಬಂದು ನಾನು 2 ಕಪ್ ತೊಗೊಂಡಿದ್ದೀನಿ, ಜಾಸ್ತಿನೇ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿ. ಜೊತೆಗೆ 1 ಕಪ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ಮು, ಬೀನ್ಸು, ಕ್ಯಾರೆಟು ತೊಗೊಂಡಿರೋದು. ಕ್ಯಾಪ್ಸಿಕಮ್ ಚಿಕ್ಕ ಚಿಕ್ಕದಾಗಿ 2 ತೊಗೊಂಡಿದ್ದೀನಿ, ಕ್ಯಾರೆಟು ಅಷ್ಟೇ ಚಿಕ್ಕ ಚಿಕ್ಕದಾಗಿ ತೊಗೊಂಡಿದ್ದೀನಿ. ನಾನು ಬಂದು ಗೆಡ್ಡೆಕೋಸು ಹಾಕಲ್ಲ, ಬರೀ ಇಷ್ಟೇ ತರಕಾರಿ ಹಾಕೋದು. ನೋಡಿ, ನಾನು ಕುಕ್ಕರಿಗೆಲ್ಲ ಒಟ್ಟಿಗೆ ಹಾಕ್ತೀನಿ. ಬೇಳೆ ಸಪ್ರೇಟು ಮತ್ತು ಅಕ್ಕಿ, ಒಬ್ಬೊಬ್ಬರು ಅಕ್ಕಿ ಬೇಳೆ ಸಪ್ರೇಟು ವಿಸಲ್ ಹಾಕಿಸ್ಕೋತಾರೆ. ನಾನಿಲ್ಲ, ಎಲ್ಲ ತರಕಾರಿ ಮತ್ತು ಅಕ್ಕಿ ಎಲ್ಲ ಒಟ್ಟಿಗೆ ಹಾಕಿ ನಾನು ಇದು ಮಾಡ್ಕೊಳ್ಳೋದು, ವಿಸಲ್ ಹಾಕಿಸ್ಕೋತೀನಿ. ಜೊತೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ನನಗಿವಾಗ ಕರಿಬೇವು ತೊಗೊಂಡಿದ್ದೀನಿ. ಮೇಯ್ನ್ ಇದು ಕರಿಬೇವು ಇದ್ರೇ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಆಯಿಲು ಮತ್ತು ತುಪ್ಪ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ನಾನಿವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಇದನ್ನು. ಏನು ಡೈಲಿ ಬರೀ ರೈಸ್ ಐಟಮ್ ತೋರಿಸ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡ್ಬೋದು. ಬಟ್ ನಾನು ಮಂಡೇ ಟು ಫ್ರೈಡೇ ರೈಸಲ್ಲಿ ಏನೇನು ಮಾಡೋಕ್ಕಾಗುತ್ತೆ ಟಿಫನ್ನ ನೋಡೋಣ ಅಂತ ಟ್ರೈ ಮಾಡ್ತಾ ಇರೋದು. ಇವತ್ತು ನಾನು ಅದಕ್ಕೆ ಬಿಸಿಬೇಳೆ ಬಾತ್ ಮಾಡಿರೋದು. ಫೈನಲಿ ನೋಡಿ ಇವಾಗ ಆಗಿದೆ. ಒಗ್ಗರಣೆ ಎಲ್ಲ ಹಾಕೊಂಡು ಮತ್ತೆ ನಾನೇನು ಬೇಯಿಸ್ಕೊಳ್ಳೋದೆಲ್ಲ ಮಾಡಲ್ಲ. ವೀಡಿಯೋಸ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ದಯವಿಟ್ಟು ನಾನು ನಿಮ್ಮಲ್ಲೊಂದು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ವಾಚ್ ಮಾಡಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ಎಲ್ಲ ವಾಚ್ ಮಾಡ್ತಾಯಿದ್ದೀರಾ. ಅದು ಯಾರು ಯಾಕೆ ಅನ್ನೋದೆಲ್ಲ ನಾಳೆ ನಾನು ನಿಮಗೆ ಹೇಳ್ತೀನಿ. ಗುರುವಾರ ಅಲ್ವಾ, ಒಂದು ಸ್ವೀಟ್ ಜೊತೆ ನಾಳೆ ವೀಡಿಯೋ ಮಾಡ್ತೀನಿ. ನನಗೆ ಎಷ್ಟು ಗೊತ್ತಿರುತ್ತೆ, ನನಗೆ ಗೊತ್ತಿರೋ ಅಷ್ಟರ ಮಟ್ಟಿಗೆ ನಾನು ವೀಡಿಯೋ ಶೇರ್ ಮಾಡಬೇಕು ಅಂತ ಇಷ್ಟ. ನಾಳೆ ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ. Thank you for watching.